ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ನಾಳೆ ಭರ್ಜರಿ ಗುಡ್ ನ್ಯೂಸ್. ಗೃಹಲಕ್ಷ್ಮಿಯರ ಖಾತೆಗಳಿಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಒಟ್ಟಿಗೆ ಜಮೆ. ಇವತ್ತು ಈ ಜಿಲ್ಲೆಯ ಮಹಿಳೆಯರಿಗೆ ಹಣ ಜಮೆ ಆಗಿದೆ ಮತ್ತು ನಾಳೆ ಯಾರಿಗೆ ಹಣ ಜಮೆ ಆಗುತ್ತೆ? ಕೊನೆಗೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಕಂತು ಸರ್ಕಾರದಿಂದ ಬಿಗ್ ಅಪ್ಡೇಟ್. ನಮಸ್ಕಾರ ವೀಕ್ಷಕರೇ, ನಿಮಗೆ ಒಂದು ದೊಡ್ಡ ಸುದ್ದಿ ಇದೆ. ಏನಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೆಯ ಕಂತು ಮತ್ತು ಇಪ್ಪತ್ತೆರಡನೆಯ ಕಂತು ಬಗ್ಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಸರ್ಕಾರದಿಂದ. ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ಮುಗಿಯುವವರೆಗೂ ಕೂಡ ನೋಡಿ. ಯಾಕಂತಂದ್ರೆ ಇದು ನಾಲ್ಕರಿಂದ ಐದು ನಿಮಿಷದ ವಿಡಿಯೋ ಆಗುತ್ತೆ. ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ಈ ಒಂದು ವಿಡಿಯೋನು ಕೂಡ ಸ್ಕಿಪ್ ಮಾಡಬೇಡಿ. ನೋಡಿ, ನಿಮಗೆ ಯೋಗ್ಯ ಮಾಹಿತಿ ಸಿಗುತ್ತೆ. ಯಾಕಂತಂದ್ರೆ ಇವತ್ತು ತುಂಬಾ ಜನ ಮಹಿಳೆಯರು ಕಾಯ್ತಾ ಇದ್ರು, ಹಣ ಇವತ್ತು ಬರುತ್ತೆ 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 ಅಂತ. ಹೌದು, ಕೆಲವೊಂದಿಷ್ಟು ಜಿಲ್ಲೆಯ ಮಹಿಳೆಯರಿಗೆ ಹಣ ಬಂದಿದೆ ಮತ್ತು ಹಣ ಇನ್ನೂ ಕೂಡ ಬರ್ತಾ ಇರುವಂತದ್ದು. ಹಾಗಾದ್ರೆ ಉಳಿದಂತಹ ಮಹಿಳೆಯರ ಖಾತೆಗಳಿಗೆ ನಿಮ್ಗೆ ಯಾಕೆ ಹಣ ಬಂದಿಲ್ಲ ಅಂತ ಮಾಹಿತಿ ಬಂದಿದೆ. ಹಾಗೆ ಸರ್ಕಾರದಿಂದ ನಾಳೆ ನಿಮಗೆ ಸುಮಾರು ಹತ್ತು ಮೂವತ್ತರ ಮೇಲ್ಪಟ್ಟು ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು ವೀಕ್ಷಕರೇ, ನಾಳೆ ಯಾವ ಜಿಲ್ಲೆಗಳಿಗೆ ಹಣ ಬರುವುದು ಮತ್ತು ಪಾವತಿ ಆಗದವರು ಏನು ಮಾಡಬೇಕು ಎಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ ಕಾರಣ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ವೀಕ್ಷಕರೇ, ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನೋಡಿ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಕೇವಲ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ಹಾಗೂ ಮಹಿಳೆಯರಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನ ಮಾತ್ರ ಅಪ್ಲೋಡ್ ಮಾಡ್ತೇವೆ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ವೀಕ್ಷಕರೇ, ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂತಂದ್ರೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಯಾವ ಒಂದು ಕಂತು ಅಂತಂದ್ರೆ ಇಪ್ಪತ್ತೊಂದನೆಯ ಕಂತಿನ ಹಣಕ್ಕೆ ನೀವು ಕಾಯ್ತಾ ಇದ್ದೀರಾ ಅಂತ ಒಂದು ಅರ್ಥವನ್ನ ಕೊಡುತ್ತೆ. ನೀವೆಲ್ಲರೂ ಕೂಡ ಇಪ್ಪತ್ತೊಂದನೆಯ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ ಅಂತಂದ್ರೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣ ಈಗಾಗಲೇ ಕೆಲ ಜಿಲ್ಲೆಗಳ ಮಹಿಳೆಯರ ಖಾತೆಗಳಿಗೆ ಜಮೆ ಆಗಿದೆ ವೀಕ್ಷಕರೇ. ಆದರೆ ಇನ್ನೂ ಹಲವರಿಗೆ ಹಣ ಬರದೇ ಇರುವಂತಹ ಕಾರಣ ಮಹಿಳೆಯರು ಸಾಕಷ್ಟು ಕಾದು ಕಾದು ಸುಸ್ತಾಗಿದ್ದಾರೆ. ಹಾಗಾಗಿ ಕೊನೆಗೂ ಕೂಡ ನಿಮಗೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನಾಳೆ ಸರ್ಕಾರ ಮತ್ತೆ ಪಾವತಿಯನ್ನ ಮುಂದುವರೆಸಲಿದೆ. ಹಾಗಾಗಿ ಯಾವ ಜಿಲ್ಲೆಯವರಿಗೆ ನಾಳೆ ಹಣ ಬರುವ ಸಾಧ್ಯತೆ ಇದೆ ಅಂತ ನಾವಷ್ಟು ಆಧಾರದ ಮಾಹಿತಿಗಳನ್ನ ಪರಿಶೀಲಿಸಿದಾಗ ನಿಮಗೆ ಕೆಲವೊಂದಿಷ್ಟು ಜಿಲ್ಲೆಗಳು ಸಿಕ್ಕಿದಾವೆ. ಹೌದು ವೀಕ್ಷಕರೇ, ಈ ಜಿಲ್ಲೆಗಳಿಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇರುವಂತದ್ದು. ಹಣ ಹಂತ ಹಂತವಾಗಿ ಮಹಿಳೆಯರ ಖಾತೆಗಳಿಗೆ ಜಮೆ ಆಗುತ್ತೆ. ಒಂದೇ ಬಾರಿಗೆ ಎಲ್ಲ ಮಹಿಳೆಯರಿಗೆ ಜಮೆ ಆಗೋದಿಲ್ಲ. ಈಗ ಬಹುಮಂದಿಯ ಪ್ರಶ್ನೆ ಏನಂತಂದ್ರೆ ಇಪ್ಪತ್ತೆರಡನೆಯ ಕಂತಿನ ಹಣನೂ ಕೂಡ ಇವಾಗ ಬರ್ತಾ ಇದೆ ಅಂತ. ಹೌದು ವೀಕ್ಷಕರೇ, ಬಹಳಷ್ಟು ಜನರು ಹೇಳಿದಿರಾ ನನ್ಗೆ ಇಪ್ಪತ್ತೆರಡನೆಯ ಕಂತು ಹಣ ಬಂತು ಅಂತ. ಆದ್ರೆ ಇನ್ನೂ ಬಹಳಷ್ಟು ಜನರು ಹೇಳಿದರೆ ಇಪ್ಪತ್ತೊಂದನೆಯ ಕಂತು ಇನ್ನೂ ಕೂಡ ಬಂದಿಲ್ಲ ಅಂತ. ನೋಡಿ, ಬನ್ನಿ ಯಾವ ಯಾವ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇದೆ ಅಂತ ತಿಳಿಸಿಕೊಡ್ತಾನೆ. ನೋಡಿ, ಈಗಾಗಲೇ ಸರ್ಕಾರ ಲೆಕ್ಕ ಹಾಕ್ತಾ ಇದೆ. ಇಲ್ಲಿ ಈಗಿನ ಪಾವತಿ ಸಂಪೂರ್ಣವಾದ ಮೇಲೆ ನಿಮ್ಗೆ ಉಳಿದಂತಹ ಎಲ್ಲಾ ಕಂತುಗಳು ಬರ್ತಾ ಇದಾವೆ ಅಂತ. ನೋಡಿ, ಇಲ್ಲಿ ಕೇವಲ ಯಾವ ಒಂದು ಕಂತು ಅಂತಂದ್ರೆ ಇಪ್ಪತ್ತನೆಯ ಕಂತಿನ ಹಣಕ್ಕೆ ನಿಮ್ಗೆ ಇಲ್ಲಿ ಯಾವುದೇ ರೀತಿ ಅಡೆತಡೆ ಇಲ್ಲದೇ ಜಮೆ ಆಯಿತು. ಆದ್ರೆ ಈ ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇವಾಗ ಇಪ್ಪತ್ಮೂರು ಬರಬೇಕು. ಈ ತಿಂಗಳೇನೋ ಮುಗಿದ್ಬಿಡ್ತು. ಹಾಗಾಗಿ ಇಪ್ಪತ್ತ್ ಮೂರು ಕಂತಿನ ಹಣನೂ ಕೂಡ ನಿಮ್ಮ ಖಾತೆಗಳಿಗೆ ಬರಬೇಕು. ಇದು ಯಾವಾಗ ಬರುತ್ತೆ ಏನು ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇಲ್ಲಿ ಯಾರ್ಯಾರ ಒಂದು ಮಹಿಳೆಯರ ಖಾತೆಗಳಿಗೆ ಹಣ ಬರ್ತಾ ಇದೆ ಅಂತ ನೋಡೋದಾದ್ರೆ ಇಲ್ಲಿ ನೋಡಿ, ಯಾವ ಒಂದು ಮಹಿಳೆಯರ ಒಂದು ಹೆಸರು ರೇಷನ್ ಕಾರ್ಡ್ನಲ್ಲಿ, ಆಧಾರ್ ಕಾರ್ಡ್ನಲ್ಲಿ ಮತ್ತು ಬ್ಯಾಂಕ್ ಅಕೌಂಟ್ನಲ್ಲಿ ಒಂದೇ ರೀತಿಯಾಗಿದೆಯೋ ಇಂತಹ ಮಹಿಳೆಯರಿಗೆ ಹಣ ಬರ್ತಾ ಇದೆ. ಮತ್ತು ಈ ಇಪ್ಪತ್ತೊಂದು ಇಪ್ಪತ್ತೆರಡನೆಯ ಕಂತಿನ ಹಣ ಮತ್ತೆ ಯಾರಿಗೆ ಬರ್ತಾ ಇದೆ ಅಂತಂದ್ರೆ ಯಾವ ಒಂದು ಮಹಿಳೆಯರು ಇಲ್ಲಿ ತಮ್ಮ ಒಂದು ಇ ಕೆ ವೈ ಸಿಯನ್ನ ಸಂಪೂರ್ಣವಾಗಿ ಪೂರ್ಣಗೊಳಿಸಿದಾರೋ ಅಂತವರಿಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಬರ್ತಾ ಇದೆ. ಮತ್ತು ಯಾವ ಒಂದು ಮಹಿಳೆಯರಿಗೆ ಮತ್ತು ಬರ್ತಾ ಇದೆ ಅಂತಂದ್ರೆ ಯಾವ ಒಂದು ಮಹಿಳೆಯರು ಒಂದರಿಂದ ಇಪ್ಪತ್ತನೆಯ ಕಂತಿನ ಹಣವನ್ನ ಪಡೆದುಕೊಂಡು ಇವಾಗ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು ಮತ್ತು ಬರುವಂತಹ ಕಂತುಗಳಿಗೆ ಕಾಯ್ತಾ ಇದ್ದೀರೋ ನಿಮ್ಗೆ ಹಣ ಬರ್ತಾ ಇದೆ. ಮತ್ತು N P C I mapping ಯಾರ್ದು ಸರಿಯಾಗಿದೆಯೋ ಅಂತಹ ಒಂದು ರೈತರ ಖಾತೆಗಳಿಗೆ ಹಣ ಅಲ್ಲದೆ ಮತ್ತು ಮಹಿಳೆಯರ ಖಾತೆಗಳಿಗೆ ಗೃಹಲಕ್ಷ್ಮಿ ಹಣನೂ ಕೂಡ ಜಮೆ ಆಗ್ತಾ ಇದೆ. ಹಾಗೆ ಇಲ್ಲಿ ಯಾರ ಒಂದು ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿದೆಯೋ ಅಂತಹ ಮಹಿಳೆಯರಿಗೆ ಹಣ ಜಮೆ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತ ಹೇಳೋಣ. ಮತ್ತು ಸರ್ಕಾರದ ಹೊಸ ಅಪ್ಡೇಟ್ ಏನಂತಂದ್ರೆ ರಾಜ್ಯ ಸರ್ಕಾರವು ಹೊಸ ಒಂದು ಡೇಟಾ ಕ್ರಾಸ್ ಚೆಕ್ ಮಾಡುವ ಒಂದು ಕೆಲಸವನ್ನ ಪ್ರಾರಂಭಿಸಿದೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣಕ್ಕೆ. ಮತ್ತು ಲೆಕ್ಕ ಪರಿಶೋಧನೆಯ ಇಲಾಖೆಯಿಂದ ಕೂಡಲೇ ವರದಿ ತಯಾರಾಗಲಿದೆ ಅಂತ ಹೇಳಲಾಗಿದೆ. ಹಾಗೂ ತಿದ್ದುಪಡಿ ಪಟ್ಟಿ ಆಧಾರಿತವಾಗಿ ಕೆಲವು ಜನರಿಗೆ ಮುಂಗಡ ಪಾವತಿ ಕೂಡ ನಡೆಯಬಹುದು. ಮತ್ತು ಗೃಹಲಕ್ಷ್ಮಿ ತಕ್ಷಣ ನಿಲ್ಲುತ್ತಿಲ್ಲ, ಮುಂದಿನ ವರ್ಷವೂ ಕೂಡ ಮುಂದುವರಿಯುತ್ತದೆ ಎಂದು ಹೊಸ ಅರ್ಜಿ ಓಪನ್ ಆಗಬ ಆಗಿದೆ, ನೀವು ಹಾಕಬಹುದಾಗಿರುತ್ತೆ. ಇಲ್ಲಿ ನೋಡಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಇವತ್ತು ಬಂದಿದೆ ಅಂತಂದ್ರೆ ಬಳ್ಳಾರಿ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆ ಮತ್ತು ವಿಜಯಪುರ ಜಿಲ್ಲೆಗೂ ಕೂಡ ಬಂದಿರುವಂತದ್ದು. ಹಾಗೆ ಇಲ್ಲಿ ಚಾಮರಾಜನಗರ ಜಿಲ್ಲೆ, ಈ ಜಿಲ್ಲೆಯವರಂತೂ ತುಂಬಾನೇ ಕಾಯ್ತಾ ಇದ್ರಿ, ನಿಮಗೆ ಸಿಹಿ ಸುದ್ದಿ ಸಿಕ್ಕಿದೆ. ಅದೇ ರೀತಿ ತುಮಕೂರು ಜಿಲ್ಲೆಗೂ ಕೂಡ ಬಂದಿರುವಂತದ್ದು ಮತ್ತು ಹಾಸನ ಜಿಲ್ಲೆಯ ಮಹಿಳೆಯರಿಗೆ ಬಂದಿರುವಂತದ್ದು ಹಾಗೂ ಯಾದಗಿರಿ ಜಿಲ್ಲೆಯ ಮಹಿಳೆಯರಿಗೆ ಬಂದಿರುವಂತದ್ದು. ನೋಡಿ ನಿಮ್ಮ ಯಾವ ಒಂದು ಜಿಲ್ಲೆ ಅಂತ ದಯವಿಟ್ಟು ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ. ಈ ಒಂದು ಜಿಲ್ಲೆಗಳಿಗೆ ಮೊದಲನೆಯ ಒಂದು ಆದ್ಯತೆ ಇದೆ ಮತ್ತು ಉಳಿದಂತಹ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಜಮೆ ಆಗುತ್ತೆ. ಈ ನಮ್ಮ ಜಿಲ್ಲೆ ಇದರಲ್ಲಿಲ್ಲ ಹಾಗೆ ಅಂತ ಅನ್ಕೋಬೇಡಿ, ಯಾಕಂತಂದ್ರೆ ಹಣ ಇವತ್ತಿಂದ ಜಮೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವತ್ತು ಕೆಲವೇ ಕೆಲವು ನಮಗೆ ದೊರೆತಂತಹ ಮಾಹಿತಿ ಪ್ರಕಾರ ಕೆಲವೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜಮೆ ಆಗಿದೆ. ಆ ಒಂದು ಲಿಸ್ಟ್ ಇದಾಗಿರುತ್ತೆ. ಮತ್ತೆ ನಾಳೆನೂ ಕೂಡ ಇದೇ ಜಿಲ್ಲೆಗಳಿಗೆ ಬರುತ್ತೆ. ಯಾವ ಯಾವ ಒಂದು ಮಹಿಳೆಯರಿಗೆ ಬಂದಿಲ್ಲ ಅವರಿಗೆ ಇದರ ಜೊತೆ ಉಳಿದಂತಹ ಜಿಲ್ಲೆಯವರೆಗೂ ಕೂಡ ಬರುವಂತಹ ಒಂದು ಅವಕಾಶ ಇದೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. Stay connected and explore more. Thank you for.